ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಆ, ಮಾದೇವ ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ಹತ್ತು ದಿನ ಕಳೆದಿದೆ. ಹಾಗೆ edagaiye apagathakke karana ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ಮೂರು ದಿನ ಕಳೆದಿದೆ. ಈ ಒಂದು ವಿಡಿಯೋದಲ್ಲಿ ಈ ಎರಡು ಸಿನಿಮಾಗಳ ರಾಜ್ಯಾದ್ಯಂತ ಎಷ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿದೆ, ಏನ್ ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ನಿಮ್ಗೇನಾದ್ರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು. ಸೊ ಮೊದಲು edagaiye apagathakke karana ಈ ಒಂದು ಸಿನಿಮಾದ ವಿಚಾರವಾಗಿ ಮಾತಾಡ್ತಾ, ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರವಾಗಿ ಈಗ ಮಾತಾಡೋಣ. ಕೊನೆಯದಾಗಿ ಮಾದೇವ ಸಿನಿಮಾ ಅಂದ್ರೆ ನಮ್ಮ ವಿನೋದ್ ಪ್ರಭಾಕರ್ ನಟನೆಯ ಸಿನಿಮಾ ಬಗ್ಗೆ ಕೊನೆಯದಾಗಿ ನಿಮ್ಗೆ ಆ ಒಂದು ವಿಚಾರಗಳನ್ನ ತಿಳಿಸ್ತೀನಿ, ಬಾಕ್ಸ್ ಆಫೀಸ್ ಅಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಏನು ಅಂತ ಅಂತ. ಹೌದು, ಈ ಒಂದು ಸಿನಿಮಾದಲ್ಲಿ ನಮ್ಮ ದಿಗಂತ್ ಅವರು ಏನು ಇನ್ವೆಸ್ಟ್ ಅಂದ್ರೆ ಏನು ಅವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡದೆ ಈ ಒಂದು ಸಿನಿಮಾನ ಮಾಡಿಕೊಟ್ಟಿರುವಂತದ್ದು ಅಂತ ಸ್ವತಃ ದಿಗಂತ್ ಅವರೇ ಒಂದಷ್ಟು ರೀಲ್ಸ್ಗಳಲ್ಲಾಗಿರ್ಬೋದು, ಒಂದಷ್ಟು ವಿಡಿಯೋಸ್ಗಳಲ್ಲಿ ಅವರೇ ಮುಕ್ತವಾಗಿ ಹೇಳ್ಕೊಂಡಿರುವಂಥದ್ದು. ನಾನು ಒಂದು ಸಿನಿಮಾಗೆ ಏನೇ ಒಂದು ಚಾರ್ಜಸ್ ಕೂಡ ಮಾಡಿಲ್ಲ, ನಾನೇ ಒಂದು ಸಿನಿಮಾನ ಮಾಡೋದಕ್ಕೆ ಫ್ರೀಯಾಗಿ ಮಾಡಿದ್ದೀನಿ ಅಂತ ಅವರೇ ಕೂಡ ಸ್ವತಃ ಹೇಳ್ಕೊಂಡಿರುವಂಥದ್ದು. ಹಾಗೆ ಒಂದು ಸಿನಿಮಾದಲ್ಲಿ ನಿರೂಪ್ ಭಂಡಾರಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿರುವಂಥದ್ದು. ಹಾಗೆ ನಿಧಿ ಸುಬ್ಬಯ್ಯ, ಧನು ವರ್ಷ, ಹೀಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂಥದ್ದು. ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂಥದ್ದು ಸಮರ್ಥ್ ಕೊಡ್ಕಲ್ ಅಂತ, ಕಡ್ಕೋಲ್ ಅಂತ. ಹಾಗೆ ಒಂದು ಸಿನಿಮಾನ ಅವರೇ ಸ್ವತಃ ಪ್ರೊಡ್ಯೂಸ್ ಮಾಡಿರುವಂಥದ್ದು. ಇದರ ಜೊತೆಗೆ ಇನ್ನೂ ಮೂರು ಜನರು ಕೂಡ ಈ ಒಂದು ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿರುವಂಥದ್ದು. ರಾಜೇಶ್ ನೀಲಾಂಬಿ ಅಂತ, ಹಾಗೆ ರಂಜಿನಿ ಪ್ರಸನ್ನ ಅಂತ, ಹಾಗೆ ಗುರುದಯ್ ಅಂತ, ಹೀಗೆ ಈ ನಾಲ್ಕು ಜನರು ಕೂಡ ಈ ಒಂದು ಸಿನಿಮಾಗೆ ಇನ್ವೆಸ್ಟ್ ಮಾಡಿರುವಂಥದ್ದು. ಸೊ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಈ ಒಂದು ಸಿನಿಮಾ ಮೂರು ದಿನಗಳ ಹಿಂದೆ ರಿಲೀಸ್ ಆಗಿರುವಂಥದ್ದು. ಈ ಒಂದು ಸಿನಿಮಾ ರಿಲೀಸ್ ಆಗಿ ಒಟ್ಟು ಮೂರು ದಿನ ಕಳೆದಿದೆ. ಸೊ ನನಗೂ ಗೊತ್ತಿಲ್ಲ ಈ ಒಂದು ಸಿನಿಮಾ ಯಾವಾಗ ರಿಲೀಸ್ ಆಯಿತು ಅಂತ. ನಾನು ಕೂಡ ಕುತೂಹಲದಿಂದ ಕಾಯ್ತದೆ ಯಾವಾಗ ಈ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ನಾನು ಟ್ರೈಲರ್ನ ನೋಡಿದಾಗಿಂದ ಈ ಒಂದು ಸಿನಿಮಾದ ಕಲೆಕ್ಷನ್ ವಿಚಾರವಾಗಿ ಮಾಡಬೇಕು ಅಂತ ಫಿಕ್ಸ್ ಆಗಿದೆ. ಬಟ್ ನನಗೆ ಗೊತ್ತಿಲ್ಲದಂಗೆ ಈ ಒಂದು ಸಿನಿಮಾ ಥಿಯೇಟರ್ಗೆ ಬಂದು ತಲುಪಿರುವಂಥದ್ದು. ಅಂದ್ರೆ ನಮ್ಗೆ ಇಲ್ಲಿ ಗೊತ್ತಾಗ್ತಿರುವಂತೆ ಗೊತ್ತಾಗ್ತಿರುವಂಥದ್ದು ಏನಪ್ಪಾ ಅಂದ್ರೆ ಪುವರ್ ಪ್ರಮೋಷನ್ ನಮಗೆ ಎದ್ದು ಕಾಣ್ತಾ ಇದೆ. ಮೂವಿ ಚೆನ್ನಾಗಿದ್ರು ಕೂಡ ಪ್ರಮೋಷನ್ ಮುಖ್ಯವಾಗಿರುತ್ತೆ. ಸೊ ಆ ಒಂದು ಪ್ರಮೋಷನ್ ಇದರಲ್ಲಿ ಎಲ್ಲೋ ಈ ಒಂದು ಚಿತ್ರತಂಡ ಎಡವಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೌದು, ನಾನು ತುಂಬಾ ಕಾಯ್ತಾ ಇದ್ದೆ ಒಂದು ಟ್ರೈಲರ್ ನೋಡೋದ್ಮೇಲೆ. ತುಂಬಾ ಅದ್ಭುತವಾಗಿ ಟ್ರೈಲರ್ ಅಲ್ಲಿ ಬಂದಿತ್ತು edagaiye apagathakke karana. ಟ್ರೈಲರ್ ನೋಡಿದಾಗ ಗೊತ್ತಾಗಿರುತ್ತೆ ಆ ಒಂದು ಸಿನಿಮಾನ ನೋಡ್ಬೇಕು ಅನ್ನೋಷ್ಟು ಇಂಪ್ರೆಷನ್ ಮೂಡಿಸುತ್ತೆ. ಬೇರೆ ಕೂಡ ಈ ಒಂದು ಟ್ರೈಲರ್ ಅನ್ನ ಶೇರ್ ಮಾಡಿದ್ದು ಕೂಡ ಉಂಟು. ಬಟ್ ಇದೀಗ ಪುವರ್ ಪ್ರಮೋಷನ್ ಮುಖಾಂತರ ಈ ಒಂದು ಸಿನಿಮಾ ಇದೀಗ ತೆರೆಗಂಡಿರುವಂಥದ್ದು. ಇದೀಗ ಮೂರು ದಿನಗಳ ಮೂರು ದಿನಗಳ ಹಿಂದೆ ಈ ಒಂದು ಸಿನಿಮಾ ಥಿಯೇಟರ್ಗೆ ಅವೈಲಬಲ್ ಇರುವಂಥದ್ದು. ಅಂದ್ರೆ ಥಿಯೇಟರ್ ಅಲ್ಲಿ ಇದೀಗ ಸದ್ಯಕ್ಕೆ ಅವೈಲಬಲ್ ಇರುವಂಥದ್ದು. ಸೊ ಈ ಒಂದು ಸಿನಿಮಾ ಮೊದಲನೇ ದಿನ ಏಳು ಲಕ್ಷದಷ್ಟು ಕಲೆಕ್ಷನ್ ಮಾಡುತ್ತೆ. ಸೊ ಏಳು ಲಕ್ಷ ಏಳು ಲಕ್ಷದಷ್ಟು ಕಲೆಕ್ಷನ್ ಎಂತಕ್ಕೆ ಮಾಡುತ್ತೆ ಅಂದ್ರೆ, ಅದೇ ನಾನು ಮೊದಲೇ ಹೇಳಿದಾಗೆ ಪುವರ್ ಪ್ರಮೋಷನ್. ಪ್ರಮೋಷನ್ ಈ ಈ ಒಂದು ಸಿನಿಮಾನ ನೀವು ಮಾಡಿದ್ದೀರಿ ಅಂತ ಹೇಳಿದ್ರೆ ಪ್ರಮೋಷನ್ ಮುಖ್ಯವಾಗಿರುತ್ತೆ. ಯಾವಾಗಲೂ ಕೂಡ ನೀವು ಪ್ರಮೋಷನ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗಾದ್ರೂ ಅದು ರೀಚ್ ಸಿಗುತ್ತೆ. ಆಲ್ಮೋ ಅಟ್ಲೀಸ್ಟ್ ಈ ಒಂದು ಸಿನಿಮಾಗೆ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದಂಥದ್ದು ಮೊದಲನೇ ದಿನನೇ ಈ ಒಂದು ಸಿನಿಮಾ ಮೂವತ್ತು ಲಕ್ಷದಷ್ಟು ದಾಟ್ಬಿಡುತ್ತೆ ಅಂತ. ಬಟ್ ನಾನಿಲ್ಲಿ ಈ ಒಂದು ಸಿನಿಮಾದ ಕಲೆಕ್ಷನ್ ನೋಡ್ತಿರೋ ಗೊತ್ತಾಗ್ತದೆ, ಏಳು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಮೂವಿ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ, ಬಟ್ ಕಲೆಕ್ಷನ್ ವಿಚಾರದಲ್ಲಿ ಮತ್ತೆ ಜನರು ವೀಕ್ಷಣೆ ಮಾಡಿರುವಂಥದ್ದು ಸ್ವಲ್ಪ ಕಡಿಮೆ ಆಗಿರುವಂಥ ಕಾರಣದಿಂದ ಈ ಒಂದು ಸಿನಿಮಾ ಮೊದಲನೇ ದಿನ ಏಳು ಲಕ್ಷದಷ್ಟು ಕಲೆಕ್ಷನ್ ಮಾಡಿರುವಂಥದ್ದು. ಹಾಗೆ ಎರಡನೇ ದಿನ ಹದಿನೇಳು ಲಕ್ಷದಷ್ಟು ಕಲೆಕ್ಷನ್ ಮಾಡಿದೆ. ನೋಡ್ತಿರುವಂಥ ಜನರು ಕೂಡ ಈ ಒಂದು ಸಿನಿಮಾನ ಬೇರೆ ಕೂಡ ರೆಕಮೆಂಡ್ ಮಾಡ್ತಾರೆ, ಸಿನಿಮಾ ಚೆನ್ನಾಗಿದೆ ನೀವು ಹೋಗಿ ನೋಡಿ ಅಂತ ಹೇಳಿದಾಗ ಇನ್ನಷ್ಟು ಜನಗಳು ಕೂಡ ಈ ಒಂದು ಸಿನಿಮಾನ ನೋಡೋದಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಈ ಒಂದು ಸಿನಿಮಾ ಗೆಲ್ಲೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಇಲ್ಲೂ ಕೂಡ ಅದೇ ರೀತಿ ಆಗಿರುವಂಥದ್ದು, ಏಳು ಲಕ್ಷದಿಂದ ಹದಿನೇಳು ಲಕ್ಷಕ್ಕೆ ಈ ಒಂದು ಸಿನಿಮಾ ಎರಡನೇ ದಿನಕ್ಕೆ ಜಂಪ್ ಆಗಿರುವಂಥದ್ದು. ಇದಾದ ನಂತರ ಮೂರನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಮೂರನೇ ದಿನಕ್ಕೆ ಹನ್ನೆರಡು ಲಕ್ಷ ಅಷ್ಟಾಗುತ್ತೆ. ಹಾಗೆ ಒಂದು ಸಿನಿಮಾ ರಾಜ್ಯಾದ್ಯಂತ ಅಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೂವತ್ತಾರು ಲಕ್ಷ ಅಷ್ಟಾಗುತ್ತೆ. ಹಾಗೆ ಥ್ರೂಔಟ್ ಇಂಡಿಯಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ಈ ಒಂದು ಸಿನಿಮಾ ನಲವತ್ತ ಒಂದು ಲಕ್ಷ ಅಷ್ಟು ತಗೊಳುತ್ತೆ. ಸೊ ಮೂವತ್ತಾರು ಲಕ್ಷ ಅಂತಿದ್ರೆ ಮತ್ತೆ ಇದೇನು ನಲವತ್ತೊಂದು ಲಕ್ಷ ಅಂತ ಹೇಳ್ತಿದ್ರೆ ಅಂತ ಹೇಳಿದ್ರೆ, ಈ ಒಂದು ಸಿನಿಮಾ ನಮ್ಮ ಕನ್ನಡದಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಮಾತ್ರ ರಿಲೀಸ್ ಆಗಿರುವಂಥದ್ದು. ಬಟ್ ಬೇರೆ ಸ್ಟೇಟ್ಸ್ಗಳಲ್ಲಿ ಕೆಲವು ಥಿಯೇಟರ್ಸ್ಗಳು ಈ ಒಂದು ಸಿನಿಮಾನ ತಗೊಂಡಿರುವಂಥ ಕಾರಣದಿಂದ, ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾ ನೋಡ್ತಿರುವಂಥ ಕಾರಣದಿಂದ ಹೈಯೆಸ್ಟ್ ಕಲೆಕ್ಷನ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದ್ರೆ ಈ ಒಂದು ಸಿನಿಮಾ ಮೂರು ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ನಲವತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಸೊ ಇದೀಗ ನಾವು ಮಾದೇವ ಸಿನಿಮಾ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಮಾದೇವ ಸಿನಿಮಾ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ವಿನೋದ್ ಪ್ರಭಾಕರ್ ಅವರು ನಟನೆ ಮಾಡಿರುವಂತಹ ಸಿನಿಮಾ ಇರುತ್ತೆ. ಸೊ ಈ ಒಂದು ಸಿನಿಮಾದಲ್ಲಿ ಸೋನಲ್ ಮಾಂಟೇರ್ ಅವರು ಕೂಡ ಹೀರೋಯಿನ್ ಆಗಿ ಅವೈಲಬಲ್ ಇರುವಂಥದ್ದು. ಹಾಗೆ ಈ ಒಂದು ಸಿನಿಮಾದಲ್ಲಿ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳಾಗಿರುವಂತಹ ಶ್ರೀನಗರ್ ಕಿಟ್ಟಿ, ಹಿರಿಯ ಕಲಾವಿದರಾಗಿರುವಂತಹ ಮಾಲಾಶ್ರೀ, ಶ್ರುತಿ, ಅಚ್ಯುತ್ ಕುಮಾರ್, ಹೀಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಲಭ್ಯವಿರುವಂಥದ್ದು ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಸೊ ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ಹತ್ತು ದಿನ ಕಳೆದಿದೆ. ಈ ಒಂದು ಸಿನಿಮಾ ಹತ್ತನೇ ದಿನಕ್ಕೆ ಅಂದ್ರೆ ನಿನ್ನೆ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ನಲವತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಈ ಒಂದು ಸಿನಿಮಾ ರಿಲೀಸ್ ಆಗಿ ಇಲ್ಲಿವರೆಗೂ ಕೂಡ ಎಷ್ಟು ಕಲೆಕ್ಷನ್ ಮಾಡಿದ್ದು ಬರೀ ಮೂರನೇ ದಿನ, ಅದು ನಲವತ್ತ ಒಂದು ಲಕ್ಷ ಅಷ್ಟು. ಬಟ್ ನಿನ್ನೆ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿರುವಂಥದ್ದು ರೆಕಾರ್ಡ್ನ ಬ್ರೇಕ್ ಮಾಡಿದೆ. ಅದು ಮಾದೇವ ಸಿನಿಮಾ ನಿನ್ನೆ ಒಟ್ಟು ಕಲೆಕ್ಷನ್ ಮಾಡಿರುವಂಥದ್ದು ನಲವತ್ತ ಐದು ಲಕ್ಷ ಅಷ್ಟು ಇದೆ ಹೈಯೆಸ್ಟ್ ಕಲೆಕ್ಷನ್. ಇವಾಗಿಂದ ಮತ್ತೆ ಗ್ರಾಫ್ ರೈಸ್ ಆಗ್ತಾ ಹೋಗ್ಬೋದು, ಏನು ಹೇಳಕ್ಕಾಗಲ್ಲ, ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ. ಬಟ್ ಈ ಸಿನಿಮಾ ರಾಜ್ಯಾದ್ಯಂತ, ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಈ ಒಂದು ಸಿನಿಮಾ ಹತ್ತು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಎರಡು ಕೋಟಿ ತೊಂಬತ್ತು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಟೂ ಕ್ರೋರ್ಸ್ ನೈಂಟಿ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಟೆನ್ ಡೇಸ್ ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಮತ್ತೆ ಇದೀಗ ಥ್ರೂ ಔಟ್ ಇಂಡಿಯಾದ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಆಗ್ಲೇ ಹೇಳ್ದಾಗೆ ಯಾವ ರೀತಿ edagaiye apagathakke karana ಯಾವ ರೀತಿ ಕಲೆಕ್ಷನ್ ಮಾಡ್ತು ಥ್ರೂಔಟ್ ಇಂಡಿಯಾದಲ್ಲಿ, ಅದೇ ರೀತಿಯೂ ಕೂಡ ಈ ಒಂದು ಸಿನಿಮಾನು ಕಲೆಕ್ಷನ್ ಮಾಡಿರುವಂಥದ್ದು. ಅಂದ್ರೆ ನಮ್ಮ ಕನ್ನಡದಲ್ಲಿ ಕನ್ನಡ ಲ್ಯಾಂಗ್ವೇಜಲ್ಲಿ ಮಾತ್ರ ಈ ಒಂದು ಸಿನಿಮಾ ರಿಲೀಸ್ ಆಗಿರುವಂಥದ್ದು. ಬಟ್ ಬೇರೆ ಸ್ಟೇಟ್ಸ್ಗಳಲ್ಲಿ ಕೆಲವು ಥಿಯೇಟರ್ಸ್ಗಳು ಈ ಒಂದು ಸಿನಿಮಾ ತಗೊಂಡಿರುವಂಥ ಕಾರಣದಿಂದ ಅಲ್ಲೂ ಕೂಡ ಈ ಒಂದು ಸಿನಿಮಾ ಕಲೆಕ್ಷನ್ ಅದ್ಭುತವಾಗಿ ಆಗ್ತಿರುವಂಥ ಕಾರಣದಿಂದ ಈ ಒಂದು ಸಿನಿಮಾ ಹತ್ತು ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡುವಂಥದ್ದು ಒಟ್ಟು ಮೂರು ಕೋಟಿ ಇಪ್ಪತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ three crores twenty five lakhs ಅಷ್ಟು ಈ ಒಂದು ಸಿನಿಮಾ ಟೆನ್ ಡೇಸ್ ಅಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಸೊ I hope ನಿಮಗೆ ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ನಾನು ಮತ್ತೆ ಹೇಳ್ತಿದ್ದೀನಿ. ಆ, edagaiye apagathakke karana ಈ ಒಂದು ಸಿನಿಮಾ ಮೂರು ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಫಾರ್ಟಿ ಒನ್ ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಹಾಗೆ ಆ, ಮಾದೇವ ಸಿನಿಮಾ, ನಮ್ಮ ವಿನೋದ್ ಪ್ರಭಾಕರ್ ಅವರ ಸಿನಿಮಾ ಹತ್ತು ದಿನಗಳಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು three crore twenty five lakhs ಅಷ್ಟಾಗಿರುತ್ತೆ. So ವಿಡಿಯೋದಲ್ಲಿ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ನಿಮಗೇನಾದರೂ ಸಿನಿಮಾ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.